ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 2. ಗುಂಡೂರಾವ್ ನಗರದ ಬಳಿಯ ಮುನೇಶ್ವರ ನಗರದಲ್ಲಿ ಶ್ರೀ ಬಸವ ಜ್ಞಾನ ಮಂದಿರ ಸೇರಿದಂತೆ 101 ಮಂದಿಗೆ ವಕ್ಫ್ ಮಂಡಳಿ ನೋಟಿಸ್ ನೀಡಿರುವ ಹಿನ್ನೆಲೆ ವಿಧಾನಸಭೆ ವಿಪಕ್ಷ ನಾಯಕ ಅಶೋಕ್ ನೇತೃತ್ವದ ಬಿಜೆಪಿ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ಈ ಸಂದರ್ಭದಲ್ಲಿ ವಿಧಾನಸಭೆ ವಿಪಕ್ಷ ನಾಯಕ ಅಶೋಕ್, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ, ಎನ್ ರವಿಕುಮಾರ್, ಕೇಂದ್ರದ ಮಾಜಿ ಸಚಿವ ನಾರಾಯಣಸ್ವಾಮಿ, ಶಾಸಕ ಟಿಎಸ್ ಶ್ರೀವತ್ಸ, ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂಗೌಡ, ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಮಾಜಿ ಸಚಿವ ಹಾಲಪ್ಪ ಆಚಾರ್, 54ನೇ ವಾರ್ಡಿನ ಅಧ್ಯಕ್ಷ ದೊಡ್ಡೇಶಿವು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬೋರ್ಡಿಂದ ಕಳಿಸಿದ್ರ?
ಪ್ರತಿ ತಿಂಗಳು ಕೇಸ್ ಕರೀತಾರೆ. ಇವಾಗ ಪ್ರತಿ ತಿಂಗಳು ಇಂಡಿವಿಜುವಲ್ ಯಾರು ಕೊಡ್ತಾ ಇದಾರೆ ನೋಟಿಸು?
ಎಲ್ಲಿ ಕೇಳ್ತಾ ಇದ್ದಾರೆ ಕೇಸು?
ಬೆಂಗಳೂರು ಒಕ್ಕೋಡ್ಗೆ.
ಅಲ್ಲಿ ಕೊಡ್ತಾರೆ.
ಬೆಂಗಳೂರು ಒಕ್ಕೋಡ್ಗೆ ಹೋಗಿ ನಾವು
ಬಂದಿರೋ ಉದ್ದೇಶ ರಾಷ್ಟ್ರಹಿತದ ಹಿನ್ನೆಲೆ ಬಂದಿದ್ದೀವಿ, ವಕ್ಫ್ ಬೋರ್ಡ್ನ ಕರಾಳ ಕಾಯ್ದೆ ಹಿನ್ನೆಲೆಯಲ್ಲಿ ಬಂದಿದ್ದೀವಿ, ಬಡವರ ಪರವಾಗಿ ಬಂದಿದ್ದೀವಿ. ನಾನು ಪ್ರತಿಕ್ರಿಯಿಸೋದಿಲ್ಲ. ಒಂದ್ ಸಣ್ಣ ತೊಂದರೆ ಆಗೋಕ್ಕೂ ಬಿಡಲ್ಲ.
ಅಲ್ಲೇ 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 ಇದು ಅರ್ಜಿ ಕೊಡ್ತೀರಾ ಇದನ್ನ?
ಸದ್ಯಕ್ಕೆ ನನ್ನ ನಂತರ ಇಲ್ಲಿ ನೀವು ಬರ್ರಿ, ಅಲ್ಲಿ ಮುಗಿದ್ಮೇಲೆ ನಿಮ್ ಕೈ ಕೊಡಿ.
ಜೊತೆಗೆ ಅಣ್ಣ ಇನ್ನೊಂದು ಏನಾಗಿದೆ ಇಲ್ಲಿ ಹೇಳಿ ಹೇಳಿ ಅಣ್ಣ, ಇನ್ನೊಂದು ಏನಾಗ್ಬಿಟ್ಟಿದೆ ಅಂದ್ರೆ ಈ 153 ಸರ್ವೆ ನಂಬರ್ ಜೊತೆಗೇನೆ 168 ಸರ್ವೆ ನಂಬರ್ 4 ಎಕರೆ 38 ಗುಂಟೆ ಇದೆ ಅಣ್ಣ. ಅದನ್ನು ಸೇರ್ಸ್ ಕಾಂಪೌಂಡ್ ಹಾಕಿದ್ದಾರೆ
ಸರ್. ದೇಶ
ಬಸವ ಜ್ಞಾನ ಮಂದಿರ ಅಂತ
ಮನೆ ಮಠ ದೇಶ ಎಲ್ಲ ಉಳಿಬೇಕು.
ಮೇಡಮ್ ಹಾಕಿ, ಸರ್ಗೆ ಹಾಕಿ.
ಅಮ್ಮ ಅವರ ರವಿಕುಮಾರ್ ಸರ್ ಅಲ್ಲಿ ಅಲ್ಲಿ.
ನಾರಾಯಣ ಸ್ವಾಮಿ ಅವರು ಕೇಂದ್ರ ಸಚಿವರು ಅವರು ಹಾಲಪ್ಪಾಚಾರ್ಯ. ನಾವೆಲ್ಲ ಬಂದಿರುವಂತ ಮುಖ್ಯ ಉದ್ದೇಶ ಈ ಬಡಾವಣೆಯನ್ನ ಒಪ್ಕೊಂಡು ಇಲ್ಲಿರುವಂತ ಮನೆಗಳನ್ನ ನಮ್ಮದು ಅಂತೇಳಿ ಈ ಸರ್ವೆ ನಂಬರ್ನ ಅವರ ವಕ್ಫ್ ಬೋರ್ಡು ಗೆಜೆಟ್ ಅಲ್ಲಿ ವಕ್ಫ್ ಬೋರ್ಡ್ ಅಂತ ಆದೇಶ ಮಾಡಿ ಪಾಣಿನೂ ಕೂಡ ಚೇಂಜ್ ಮಾಡಿದ್ದಾರೆ ಅಂತ ನಮ್ಮ ಲೀಡರ್ಗಳು ಹೇಳಿದ್ದಾರೆ. ಅದ್ರ ಜೊತೆಗೆ ಪಕ್ಕದಲ್ಲಿರುವಂತಹ ಸರ್ವೆ ನಂಬರ್ ಕೂಡ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದಾರೆ. ಯಾಕೆ ಹಾಕೊಂಡಿದ್ದಾರೆ, ಯಾಕೆ ಇವ್ರಿಗೆ ಆಸ್ತಿ ಬಂತು, ಅದನ್ನ ದಾಖಲೆಗಳು ಯಾವುದು ನಿಮಗೆ ಕೊಟ್ಟಿಲ್ಲ ಅವರು. ಇದು ಸುಮಾರು 30-40 ವರ್ಷ ಆಯ್ತಲ್ಲ ನಮ್ಮ, 40-50 ವರ್ಷದಿಂದ ನೀವು ಇಲ್ಲಿ ವಾಸ ಮಾಡ್ತಾ ಇದ್ದೀರಾ. ಬಹಳಷ್ಟು ಹಿಂದುಳಿದ ಸಮುದಾಯದವರು ಇಲ್ಲಿ ವಾಸ ಮಾಡ್ತಾ ಇದ್ದೀರಾ. ಏಕಾಏಕಿ ನೋಟಿಸ್ ಬಂದು ನಮ್ಮ ಮುಖಂಡರು ಹೇಳಿದ್ರು, ಪ್ರತಿ ತಿಂಗಳು ಅಲ್ಲಿ ಕೋರ್ಟ್ಗೆ ಒಂದು ಬಸ್ ಮಾಡ್ಕೊಂಡು ಸುಮಾರು 50-60 ಜನ ಅಲಿಬೇಕಾಗದಂಥ ಪರಿಸ್ಥಿತಿ ಬಂದಿದೆ ಅಂತ. ಅದಕ್ಕೋಸ್ಕರ ನಮಗೆ ಮಾಹಿತಿ ಕೊಟ್ಟರು ವತ್ಸ ಅವರು, ನಮ್ಮ ಅಧ್ಯಕ್ಷರು.
ಎಲ್ಲರೂ ಕೂಡ ಇಲ್ಲಿ ನಾವು ಬಂದಿರುವಂಥದ್ದು ಇದನ್ನ ಉಳಿಸ್ಬೇಕು ಅಂತೇಳಿ. ಮತ್ತೆ ಈ ಕಿರುಕುಳ ಪದೇ ಪದೇ ಅವರ ಆಫೀಸ್ಗೆ ಹೋಗಿ ನಿಲ್ಲುವಂಥದ್ದು ತಪ್ಪೇದು. ಒನ್ಸ್ ಫಾರ್ ಆಲ್ ಆ ಪಾಣಿಯಲ್ಲಿ ಅವರ ಹೆಸರನ್ನ ಡಿಲೀಟ್ ಆಗಬೇಕು. ಈ ದೃಷ್ಟಿಯಿಂದ ನಾವು ಇವತ್ತು ಬಂದಿದ್ದೀವಿ. ಆ ದೃಷ್ಟಿಯಿಂದ ನಿಮ್ಗೇನು ಮನವಿಯಲ್ಲಿ ಈಗ ಹೇಳ್ಬೋದು, ಅದನ್ನ ಹೇಳ್ಬೋದು, ನೀವು ನಮ್ಮ ಮುಂದೆ ಹೇಳ್ಬೋದು. ಒಟ್ಟಾರೆ ನಾವೆಲ್ಲರೂ ಕೂಡ ವಿಧಾನಸಭೆ ಅಧಿವೇಶನ 9ನೇ ತಾರೀಕು ನಡೀತಾ ಇದೆ. 9ನೇ ತಾರೀಕು ಅಧಿವೇಶನದಲ್ಲಿ ನಾವು ಈ ವಿಚಾರವನ್ನ ನಿಲುವಳಿ ಸೂಚನೆ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ನೀವು 9 ಅಥವಾ 10ನೇ ತಾರೀಕು, 9ನೇ ತಾರೀಕೆ ನೀವೇನು ಇಲ್ಲಿ ಸೇರಿದ್ದೀರಾ, ಎಲ್ಲಾದರೂ ಒಂದು ಸರ್ಕಲಲ್ಲಿ ನಿಂತ್ಕೊಂಡು ನೀವೆಲ್ಲ ಒಂದು ಪ್ರತಿಭಟನೆ ಮಾಡಿದ್ರೆ ಒಂದು 5 ನಿಮಿಷ 10 ನಿಮಿಷ ನಮಗೆ ಇನ್ನಷ್ಟು ಸ್ಫೂರ್ತಿ ಸಿಗುತ್ತೆ ಅಲ್ಲಿ ಮಾತಾಡೋಕ್ಕೆ. ನಾನು ಇವತ್ತು ನಿಮ್ಮ ಮುಂದೆ ಪ್ರಮಾಣ ಮಾಡಿ ನಾನು ಕೊಟ್ಬಿಡ್ತೀನಿ ಅವರಿಗೆ. ನಾವು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀರಿ, ಯಾವುದೇ ಕಾರಣಕ್ಕೂ ಈ ಆಸ್ತಿಯನ್ನ ವಕ್ಫ್ ಬೋರ್ಡ್ ಆಗಕ್ಕೆ ಬಿಡಲ್ಲ, ಯಾವುದೇ ಕಾರಣಕ್ಕೂ. ಇದು ನಮ್ಮ ಪ್ರಮಾಣ. ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ. ಸುಮ್ಮನೆ ಭಾಷಣ ಮಾಡಿ ಹೋಗಕ್ಕೆ ನಾವೇನು ಬಂದಿಲ್ಲ. 100%, 100ಕ್ಕೆ 100% ಉಳಿಸ್ತೀವಿ. ಆ ಉದ್ದೇಶದಿಂದ ನಾವು ಬಂದಿದ್ದೀವಿ. ಅದಕ್ಕೋಸ್ಕರ ನಿಮ್ಮಲ್ಲಿ ಒಬ್ಬರು ಮಾತಾಡಲಿ, ಏನಾಗಿದೆ ಸಮಸ್ಯೆ ಅಂತ ಹೇಳಿ ಮಾತಾಡಲಿ. ಅದಾದ್ಮೇಲೆ ಮತ್ತೆ ನಾವು ಅದಕ್ಕೆ ಉತ್ತರವನ್ನ ನಾವು ಕೊಡ್ತೀರಿ.
ಪಂಚಾಯತಿಗೆ ತೆರಿಗೆನೂ ಕಟ್ಟಿದ್ದೀವಿ. ಅದಾದ್ಮೇಲೆ 1980ನಲ್ಲಿ ಮೂಡ ಅಪ್ಲೈ ಮಾಡುತ್ತೆ. ಮೂಡ ಸ್ವಲ್ಪ ಜನಕ್ಕೆ ಖಾತೆ ಕಂದಾಯ ಕಟ್ಸ್ಕೊಳ್ಳುತ್ತೆ. ಕಟ್ಸ್ಕೊಂಡು ನೆಕ್ಸ್ಟ್ ಕಾರ್ಪೊರೇಷನ್ಗೆ ಅಂಡರ್ ಬರುತ್ತೆ. ಕಾರ್ಪೊರೇಷನ್ ಅಂಡರ್ ಬಂದಾಗ ಅವ್ರು ಏನ್ ಮಾಡ್ತಾರೆ, ಹೋಟೆಲ್ ಖಾತಾ ಕೊಡ್ತಾರೆ. ಎಲ್ಲ ಫೆಸಿಲಿಟೀಸ್ನು ಪ್ರತಿಯೊಂದು ಮಾಡ್ಕೊಡ್ತಾರೆ. ಬಟ್ ಇವಾಗ ಏನ್ ಹೇಳ್ತಾರೆ, ವಕ್ಫ್ ಬೋರ್ಡ್ ಇದು ನಮಗೂ ಇದಕ್ಕೂ ಸಂಬಂಧ ಇಲ್ಲ ಸರ್.
ಯಾವಾಗ ವಕ್ಫ್ ಬೋರ್ಡ್ ಆಗಿದ್ದು? ಯಾವಾಗ ಇದು?
ಇದು ವಕ್ಫ್ ಬೋರ್ಡ್ ಆಗಿದೆ ಯಾವಾಗಂದ್ರೆ, ನಾವು ಇಲ್ಲಿ 82-83ನಲ್ಲಿ ಅವ್ರ ಕಮಿಟಿನಲ್ಲಿ, ವಕ್ಫ್ ಬೋರ್ಡ್ ಕಮಿಟಿನಲ್ಲಿ ಅವ್ರು ಮಾಡ್ಕೊಂಡಿರೋದು, ಅವ್ರಿಗೆ ಗೆಜೆಟ್ ಅವ್ರು ರೆಗ್ಯುಲೇಷನ್ ಮಾಡ್ತಾರೆ.
ಅವ್ರು ಗೆಜೆಟ್ ನೋಟ್ ಮಾಡ್ಕೊಂಡಿದ್ದಾರೆ, ಅವ್ರು ರೆಜುಲೇಷನ್ ಮಾಡ್ಕೊಂಡಿದ್ದಾರೆ.
ಇದು
ಅವಾಗ ಬಂದಿದ್ರೆ ಯಾರಾನ ಇಲ್ಲಿ?
ಇಲ್ಲ, ಅವಾಗ ಯಾರಿಲ್ಲ, ಯಾರು ಇಲ್ಲ, ಯಾರು ಇಲ್ಲ.
ಯಾವ ಸಾಬೂರು ಬಂದಿಲ್ಲ.
ಆಮೇಲೆ 1995ನಲ್ಲಿ ನಮ್ ಗೆಜೆಟಲ್ಲಿ ಮಾಡ್ತಾರೆ, ಸರ್ಕಾರದ ಗೆಜೆಟಲ್ಲಿ. ಬಟ್ 82-83ನಲ್ಲಿ ಯಾವ ಬೇಸ್ ಇಲ್ಲ, ಇಲ್ಲ 82 ಸಾವಿರ ಒಂದು ಇಲ್ಲ, ಏನಿಲ್ಲ.
ಇಲ್ಲಿ ಸಾಬೂರು ಮನೆ ಯಾರ್ದು ಇಲ್ಲ. ಇಲ್ಲಿ ಸಾಬೂರು ಮನೆ ಇಲ್ಲ, ಸಾಬೂರು ಮಸೀದಿ ಇಲ್ಲ.
ಅಲ್ಲ, ಅವರಿಗೆ ದಾನ ಕೊಟ್ಟಿರೋದಕ್ಕೆ ಯಾರಾದ್ರೂ ದಾಖಲೆ ಇದೆಯಾ?
ಹಾ ಹಾ ಯಾವ್ದು ದಾಖಲೆ ಇಲ್ಲ.
ಯಾವುದು ದಾಖಲೆ ಇಲ್ಲ.
ಇದು ಮೂಲ ಸರ್ಕಾರಿ ಜಾಗ.
ಅಶೋಕಣ್ಣ, ಅವ್ರಿಗಿರೋದು 3.5 ಎಕರೆ.
80 ಇಲ್ಲ, ಹೇಳ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಅವ್ರು ಪೂರ್ಣ ಅವ್ರಾದ್ಮೇಲೆ ನೀವು ಮಾತಾಡಿ.
ಈಗೇನಾಗಿದೆ ಅಂತ ಅಂದ್ರೆ
82ನಲ್ಲಿ ಅವರ ಕಮಿಟಿ ಮಾಡ್ಕೋತಾರೆ. ಅವ್ರ ಕಮಿಟಿಗೆ ಯಾವ್ದು ಬೇಸ್ ಮೇಲೆ ಮಾಡ್ಕೋತಾರೆ ಅಂದ್ರೆ MR3 ಅಂತ ಮಾಡ್ಕೋತಾರೆ ಮೂಡಾಯಿಂದ. ಬಟ್ MR3 ಆಗಿದೆಯಲ್ಲ, MR3ನೇ ಸುಳ್ಳು. ಅದು ಇವತ್ತವರೆಗೂ ಹುಡುಕಿದೀವಿ, ಆ ದಾಖಲೆಗಳು ಸಿಕ್ಕಿಲ್ಲ. ಇಡೀ mysuru ಹುಡುಕಿದೀವಿ, ಆ ದಾಖಲೆಗಳಲ್ಲಿ MR3 ಆಗಿರೋ ದಾಖಲೆನೇ ಇಲ್ಲ. ಆದ್ರೆ ಒಂದು ಜಂಟಿ ಸ್ಥಳ ತನಿಖೆ ಅಂತ ಮಾಡಿದೀವಿ ಅಂತ ಕೊಡ್ತಾರೆ, ಆ ದಾಖಲೆ ಸುಧಾ ಸಿಕ್ಕಿಲ್ಲ. ಈ ಬೇಸ್ ಮೇಲೆ ನಾವೇ ಮಾಡ್ದೋ, ಸರ್ಗೆ ಕಂಪ್ಲೇಂಟ್ ಕೊಟ್ಟು ಈ ತರ ಆಗಿದೆ ಅಂತ.
ಹಾಗೇನೆ
ನೆಕ್ಸ್ಟ್ ಜಿಲ್ಲಾಧಿಕಾರಿಗಳಿಗೂ ಕೊಟ್ಟು, ಜಿಲ್ಲಾಧಿಕಾರಿಗಳು ಎಲ್ಲಾ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ ಒಂದು ಪ್ರೊಸೀಡಿಂಗ್ಸ್ ಹೊರಡಿಸಿದ್ರು. ಆ ಪ್ರೊಸೀಡಿಂಗ್ಸ್ ಪ್ರಕಾರ ಇದು ಸರ್ಕಾರಿ ಜಾಗ, ನಾವು ಮಾರುಕಟ್ಟೆ ಬೆಲೆನೋ 946 ಇಲ್ಲೋ ಯಾವ್ದಾದ್ರು ಸರಿ ನಿಮ್ಗೆ ಮಾಡ್ಕೊಡ್ಬೋದು ಅಂತ ಪ್ರೊಸೀಡಿಂಗ್ಸ್ ಹೊರಡಿಸಿದ್ರು. ನೆಕ್ಸ್ಟ್ ಪ್ರೊಸೀಜರ್ ಎಲ್ಲ ಅಧಿಕಾರಿಗಳಿಗೂ ಹೋಗಿ ಓಡಾಡ್ತಾ ಇದೀವಿ, ಬಟ್ ಇವತ್ತವರೆಗೂ ಯಾರು ಸಪೋರ್ಟ್ ಮಾಡ್ತಾ ಇಲ್ಲ.
ನಮ್ಮ ವಿರುದ್ಧವಾಗಿ ಕೊಡ್ತಾರೆ ಹೊರತು ನಾವು ಕೇಳ್ತಾ ಇದೀವಿ 82 83 ಅವ್ರ ಕಮಿಟಿಲಾಗಿದೆ, 95 ನಲ್ಲಿ ನೀವು ಗೆಜೆಟ್ ಮಾಡಿದ್ರೆ
ನೀವು 70ನೇ ಇಸ್ವಿಯಿಂದ ಇದ್ದೀರಿ.
70 ಇದ್ದಾರೆ. 95 ಗೆಜೆಟ್ ಆಗಿದೆ.
ಎಲ್ಲರಿಗೂ ನಿಮಗೆ ನೋಟಿಸ್ ಬಂದಿದ್ದೀನಪ್ಪ, ಎಲ್ಲರಿಗೂ ಒಂದೇ ಸಮಸ್ಯೆ, ಇಡೀ ರೋಡು
ಎಲ್ಲರೂ ಒಂದೇ ಸಮಸ್ಯೆ.
ಮಾಡ್ಕೊಂಡಿದ್ದಾರೆ. ಅದೆಲ್ಲ ಒತ್ತುವರಿ ಮಾಡ್ಕೊಂಡು ಆಗ ಅಜಿತ್ ಶೆಟ್ಟರು ಮಿನಿಸ್ಟರ್ ಆಗಿದ್ರು, ನಮ್ಮ ತಹಸೀಲ್ದಾರು ಅವರೇ ಆಗಿದ್ರು. ಆ ಟೈಮ್ನಲ್ಲಿ ಇದನ್ನೆಲ್ಲ ಅಕ್ವೈರ್ ಮಾಡ್ಕೊಂಡು
ತಹಸೀಲ್ದಾರರು ಸಾಬ್ರೆ
ಅವರೇನೆ ಆ ಟೈಮ್ನಲ್ಲಿ
ಏನಾಗಿದ್ರು ಹೇಳು. ಆದ್ರೆ ಅವರೇ ಅಂದ್ರೆ ಏನು,
ತಹಸೀಲ್ದಾರ್ ಆಗಿದ್ರು ಅವರುವೆ. ಆ ಟೈಮ್ನಲ್ಲಿ ಇಲ್ಲಿ ಒಂದು ಸೆಡ್ ಹಾಕಿದ್ರು.
ಬಿಚ್ಚಿ ಬಿಚ್ಚಿ ಹೇಳೋದೆ ಏನು ಏನು ಯಾವ ಮುಸ್ಲಿಮರ
ಆ ಟೈಮ್ನಲ್ಲಿ ಅವರು ಸೆಡ್ಡಿನ ಬಂದಿದ್ದೇನೆ ಹಗ್ಗ ಕೇಳಿಸಿ ಅದನ್ನ ಮುಟ್ಟಿಸ್ಬಿಟ್ಟು ಆಗ ಇದನ್ನೆಲ್ಲ ಅಕ್ವೈರ್ ಮಾಡ್ತಾರೆ.
ಅದು ನಕಲಿ ಬೋಗಸೆ ಮಾಡಿದ್ದು ಆ 3.5 ಎಕರೆನೂ.
ಹೌದು, ಬಟ್ ಈಗ ಮೂಡಾದವ್ರು ಹೇಳ್ತಾರೆ ನಾವು ಭೂ ಸ್ವಾಧೀನ ಮಾಡ್ಕೊಳ್ಳಿಲ್ಲ ಅಂತ ಎಂಡೋರ್ಸ್ಮೆಂಟ್ ಸುದ್ದ ಕೊಟ್ಟಿದ್ದಾರೆ. ನಾವು ಯಾವುದೇ ರೀತಿ ಸ್ಮಶಾನ ಕೊಟ್ಟಿಲ್ಲ ಜಾಗ.
ಇದು ಯಾವ ಕಾಲದಲ್ಲಿ ಆಗೈತೆ ಅಣ್ಣ ಇದಾಗಲೇ?
ಈ ಮುಸ್ಲಿಂ ಜನಾಂಗ ಒಂದು ಮನೆನೂ ಇಲ್ಲ, ಅವ್ರಿಗೆ 17 ಎಕರೆ ಕೊಟ್ಟಿದ್ದಾರೆ.
ಆಮೇಲೆ ಈಗ ಆಮೇಲೆ ಅಣ್ಣ, ಇತ್ತೀಚೆಗೆ ಒಂದು ಮಸೀದಿ ಕಟ್ಟಿದ್ದಾರೆ. ಆಮೇಲೆ ಜೊತೆಗೆ ಏನು ಅಂದ್ರೆ, ಇಲ್ಲಿ ಒಂದು ಮುಸ್ಲಿಂ ಸಮುದಾಯ ಇಲ್ಲ.
ಈಗ ಒಂದು
ಇತ್ತೀಚೆಗೆ ಈಗ ಒಂದು 2-3 ವರ್ಷದಲ್ಲಿ ಒಂದು ಮಸೀದಿ ಕಟ್ಟಿದ್ದಾರೆ.
ಮಸೀದಿ ಕಟ್ಟಿದಾರೆ ಅಲ್ಲಿ.
ಈಗ ಮಸೀದಿ ಕಟ್ಟಿ ಬೆಳಗ್ಗೆ 6 ಗಂಟೆಗೆ ಆಜಾನ್ ಸ್ಟಾರ್ಟ್. ಇಲ್ಲಿ ಒಬ್ರು ಆ ಸಮುದಾಯದ ಜನ ಇಲ್ಲ. ಇಲ್ಲೊಂದು ಚಾಮುಂಡೇಶ್ವರಿ ಪಾದ ಅಂತ ಈ ಭಾಗದ ಜನ ನಡ್ಕೊಳ್ಳುವಂತ ಒಂದು ಶಕ್ತಿಯುತ ಜಾಗ ಇದೆ. ಅದು ಬಿಟ್ಟು ಒಂದು ಶ್ರೀರಾಮನ ದೇವಸ್ಥಾನ ಇದೆ. ಈ ರೋಡಿನ ಎಂಡಲ್ಲಿ ಒಂದು ಶ್ರೀರಾಮನ ದೇವಸ್ಥಾನ ಇದೆ. ಅದು ಬಿಟ್ಟರೆ ಈಗ ಇತ್ತೀಚೆಗೆ ಒಂದು ಮಸೀದಿ ಕಟ್ಟಿ
ಆ ದೇವಸ್ಥಾನನು ಮಾಡ್ಬಿಟ್ಟವ್ರ.
ಆ ದೇವಸ್ಥಾನದ ಶ್ರೀರಾಮ ದೇವಸ್ಥಾನದ ಜಾಗನೂ ಸಮಸ್ಯೆ ಇದೆ. ಅದನ್ನ ಶೀಘ್ರದಲ್ಲೇ ಶಾಸಕರ ಗಮನಕ್ಕೆ ತರಬೇಕು, ಅದನ್ನ ಸಮಸ್ಯೆ ಸಾಲ್ವ್ ಮಾಡಬೇಕು.
ಅಂದ್ರೆ ನಿಮ್ಮ ಆರೋಪ ಏನು? ಈ ಜಾಗ ಕಬಳಿಸೋಕೋಸ್ಕರನೇ ಒಂದು ಪ್ಲಾನ್
ಹೌದು ಹೌದು,
ಹೌದೌದು, ಈಗ 30-40 ವರ್ಷದಿಂದ ಅವ್ರದ್ದು ಏನೀಗ ಕಾಂಪೌಂಡ್ ಇದೆ ಅದನ್ನ ಹಾಕೊಂಡಿದ್ರು ಅವರು.
ಮಾಡಿದ್ದಾರೆ. ಹಾ,
ಅದಾದ್ಮೇಲೆ ಅದಾದ ಪಕ್ಕದಲ್ಲಿ ಬಡಾವಣೆ ಇರೋದು, ಅದಕ್ಕೂ ಯಾವ ಸಮಸ್ಯೆನೂ ಇರಲಿಲ್ಲ.
ಈಗ ಆಲ್ರೆಡಿ
ಈಗ ಸ್ಟಾರ್ಟ್ ಮಾಡ್ಕೊಂಡ್ರು ಅವರು. ಈಗ ಒಂದ್ 2-3 ವರ್ಷ, 2 ವರ್ಷ ಸ್ಟಾರ್ಟ್ ಮಾಡ್ಕೊಂಡ್ರು.
ಹೇಳೇ ಇಲ್ಲಲ್ಲ ನೀವು.
ಇಲ್ಲ
2 ವರ್ಷ ಸ್ಟಾರ್ಟ್ ಮಾಡ್ಕೊಂಡ್ರು.
ಅವ್ರ ಸ್ಕೂಲಲ್ಲೂ ಕಾಂಪೌಂಡ್ ಹಾಕಿದ್ದಾರೆ.
ಅದೇ ಸಂಪೂರ್ಣ ಬಡಾವಣೆ ಇದು, ರೆವಿನ್ಯೂ ಬಡಾವಣೆ ಇದು.
ನಮ್ಮ ಮಂಡಳಿಯಲ್ಲಿ ನಾವು ಸಮಿತಿಯಲ್ಲಿ ಬಂದಿದ್ದೀವಿ ಬಿಜೆಪಿಯಿಂದ. ಎಲ್ಲರೂ ವೇದಿಕೆ ಮೇಲೆ ಇದ್ದಾರೆ, ಎಲ್ಲರೂ ಕೂಡ ನಮ್ಮ MLA ಇದ್ದಾರೆ, ನಾಗೇಂದ್ರ ಅವರು ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಇಲ್ಲಿ ಬಂದಿದ್ದಾರೆ. ನನಗೆ ಆಶ್ಚರ್ಯ ಆಗಿದ್ದು ಮಾತೆ ಬಸವಣ್ಣ ಅವರ ಒಂದು ಸಮಿತಿ ಏನಿದೆ, ಅವರ ವಿಗ್ರಹ ಕೂಡ ಇಲ್ಲೇ ಇದೆ. ಇದು ಮಠ. ಅವ್ರಿಗೆ ಹೇಳಿದ್ದಾರೆ, ಹಿಂದೆ ನಮ್ಮ ಸರ್ಕಾರ ಇದ್ದಾಗ 60 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಏನಕ್ಕೆ ಈ ಮಠ ಮಾಡಿ ಇಲ್ಲಿ ವಿದ್ಯಾಭ್ಯಾಸ ಇರ್ಬೋದು, ಸೇವೆ ಇರ್ಬೋದು, ಹೆಣ್ಮಕ್ಳಿಗೆ ಒಂದು ಕಲ್ಚರ್ ಆಕ್ಟಿವಿಟೀಸು ಈ ಥರದ್ದೆಲ್ಲ ಮಾಡೋದು 60 ಲಕ್ಷ ರೂಪಾಯಿ ಹಿಂದೆ ಸರ್ಕಾರದಿಂದನೂ ಕೊಟ್ಟಿದ್ದಾರೆ.
ಸರ್ಕಾರ
ಸೊ ಇಲ್ಲಿ ಯಾರು ಕೂಡ ಮುಸಲ್ಮಾನರು ಇಲ್ಲ ಇಲ್ಲಿ. ಆದ್ರೂ ಕೂಡ ದಿನ ಎದ್ದು ಬೆಳಿಗ್ಗೆ
ಇದರ ನಾವು ಮುಸಲ್ಮಾನರು
ಇಲ್ಲ ಇಲ್ಲ
ಯಾರ ಇದ್ದಾರಾ?
ಒಂದು ಕುಟುಂಬನೂ ಇಲ್ಲ ಇಲ್ಲಿ.
ಆದ್ರೂ ಒಂದು ಕುಟುಂಬ ಇಲ್ಲ. ಹಿಂದೆ ಅಜ್ಜಿ ಸೇಟ್ ಇದ್ದಾಗ ಅವರು ಹಗ್ಗ ಹಿಡ್ಕೊಂಬಂದು ಇದು
ಇದನ್ನೆಲ್ಲ ಕಿತ್ತಾಕಿ 3.5 ಎಕರೆ ಜಮೀನು ತಗೊಂಡೋಗಿ 16 ಎಕರೆ ಮಾಡ್ಕೊಂಡಿದ್ದಾರೆ.
ಮಾಡಿದ್ದಾರೆ. ಒಟ್ಟು 16 ಎಕರೆನ ವಕ್ಫ್ ಬೋರ್ಡ್ ಅಂತ ಹೇಳಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಅವ್ರ ದಾಖಲೆಗಳಲ್ಲಿ, ಮೂಡ ದಾಖಲೆಗಳಲ್ಲಿ ಯಾವುದೇ ಅಕ್ವಿಸೇಷನ್ ಮಾಡಿಲ್ಲ.
ಅವ್ರ ದಾಖಲೆಗಳು ಮಾಡಿಲ್ಲ.
ಇದು ಬಡವರು ವಾಸ ಮಾಡುವಂತ ಬಡಾವಣೆಗೆ ಸರ್ಕಾರದಿಂದ ನಿಮ್ಗೆಲ್ಲರಿಗೂ ಹಕ್ಕುಪತ್ರ ಕೊಟ್ಟಿದ್ದಾರೆ. ಮೂಡಾಯಿಂದನೂ ಕೂಡ ಟ್ಯಾಕ್ಸ್ ಕಟ್ಕೊಂಡಿದ್ದೀರಾ, ದಾಖಲೆಗಳೆಲ್ಲ ನಿಮ್ದು. ಇಷ್ಟಿದ್ರೂ ಕೂಡ ಈಗ ಏಕಾಏಕಿ ಈ ಮಠನೂ ಸೇರಿ ಬಸವಣ್ಣವರಿರೋ ಮಠನೂ ಇವತ್ತು ವಕ್ಫ್ ಬೋರ್ಡ್ ಅಂತ ಮಾಡಿದ್ದಾರೆ. ನಿಮ್ಮ ದೇವಸ್ಥಾನಗಳೇನಿದೆ, ರಾಮನ ದೇವಸ್ಥಾನ, ಮುನೇಶ್ವರ ನಗರ, ಹೆಸರೇ ಮುನೇಶ್ವರ ದೇವಸ್ಥಾನ, ಮುನೇಶ್ವರ ದೇವಸ್ಥಾನನೂ ಇದೆ.
ಹೌದಣ್ಣ, ಇಲ್ಲಿ ದೇವಸ್ಥಾನ ಇದೆ, ಮುನೇಶ್ವರ ದೇವಸ್ಥಾನ.
ಮುನೇಶ್ವರನಿಗೂ ಇವತ್ತು ವಕ್ಫ್ ಬೋರ್ಡ್ ಅಂತ ಮಾಡ್ಬಿಟ್ಟಿದ್ದಾರೆ. ಮುನೇಶ್ವರನೂ ವಕ್ಫ್ ಬೋರ್ಡು, ಬಸವಣ್ಣನೂ ವಕ್ಫ್ ಬೋರ್ಡು. ಆ ಪರಿಸ್ಥಿತಿ.
ರಾಮಣ್ಣನೂ ವಕ್ಫ್ ಬೋರ್ಡು, ರಾಮ ಮಂದಿರನೂ
ರಾಮ ಮಂದಿರನೂ ಹೋಗ್ಬೋಡ.
ರಾಮ ಮಂದಿರ ಇದೆ, ಅದನ್ನು ವಕ್ಫ್ ಬೋರ್ಡ್ ಮಾಡ್ಬಿಟ್ಟಿದ್ದಾರೆ.
ಅದು ಬೋರ್ಡು.
ಚಾಮುಂಡೇಶ್ವರಿ ಪಾದ ಇದೆ, ಅದು ಕೂಡ.
ಚಾಮುಂಡೇಶ್ವರಿ ಪಾದ ಇದೆಯಂತೆ, ಚಾಮುಂಡೇಶ್ವರಿ ತಾಯಿದು, ಅದನ್ನು ಕೂಡ ವಕ್ಫ್ ಬೋರ್ಡ್ ಅಂತ ಮಾಡಿದ್ದಾರೆ. ಇದು ನೋಡ್ತಾ ಇದ್ರೆ ಇದು ಇಲ್ಲಿ ಯಾರು ಇಲ್ಲ, ಯಾರು ಮುಸಲ್ಮಾನರು ಒಬ್ಬರು ಇಲ್ಲ.
ಹೌದಣ್ಣ, ಒಬ್ರು ಇಲ್ಲ ಇಲ್ಲಿ.
ಆದ್ರೂ ದಿನ ಎದ್ದು ನೀವು ಅವರ ಕೂಗೋದನ್ನ ಕೇಳಿಸ್ಕೋಬೇಕು. ಬೆಳಗ್ಗೆ ಎದ್ರೆ ಅವ್ರು ಕೂಗೋದು, ಇಲ್ಲಿ ಯಾರು ಅಲ್ಲಿ ಅವರ ಏನೋ ಅವ್ರದ್ದು ಬೈಬಲ್ ಇದೆ, ಕುರಾನ್. ಆ ಕುರಾನಲ್ಲಿ ಏನಿರ್ತದೆ ಅಂದ್ರೆ ಅವರು ಅವ್ರನ್ನ ಎಬ್ಬರ್ಸಕ್ಕೋಸ್ಕರ ಬೆಳಗ್ಗೆ ಎದ್ದು ಅವ್ರನ್ನ ಎಬ್ಸಿ ನಮಾಜ್ ಮಾಡ್ಸಕ್ಕೆ. ಇಲ್ಲಿ ಯಾರು ಎದ್ದು ನಮಾಜು ಮಾಡೋರಿಲ್ಲ. ಆದ್ರೂ ಇವರು ಆಸ್ತಿ ಕಬಳಿಸಕ್ಕೋಸ್ಕರ, ಆಸ್ತಿಯನ್ನ ಲೂಟಿ ಮಾಡಕ್ಕೋಸ್ಕರ, ಆಸ್ತಿಯನ್ನ ಇದು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಆಸ್ತಿ. ಸುಮಾರು 101 ಜನ, 101 ಮನೆ, 101 ಮನೆ ಕಟ್ಟಿರೋ ಮನೆ ಎಲ್ಲ 40 ವರ್ಷದಿಂದ ಕಟ್ಟಿರೋ ಮನೆ, 40 ವರ್ಷ 50 ವರ್ಷ ಆಗಿದೆ ನೀವೆಲ್ಲ ಇಲ್ಲಿ ಬಂದು, ಎಲ್ಲ ಹಿಂದುಳಿದ ವರ್ಗದವರು ಇಲ್ಲಿರೋರು.
700ರಿಂದ 1000.
ಇಷ್ಟಿದ್ರೂ ಕೂಡ ಎಷ್ಟು ಧೈರ್ಯ ಇರ್ಬೇಕು ಅವ್ರಿಗೆ, ಎಷ್ಟು ಅಹಂಕಾರ ಇರಬೇಕು, ಎಷ್ಟು ಕೊಬ್ಬಿರ್ಬೇಕು ಅವ್ರಿಗೆ. ಇಷ್ಟು ಜನ ವಾಸ ಮಾಡ್ತಾ ಇದ್ದಾರೆ ಅನ್ನೋ ಜ್ಞಾನನೂ ಬೇಡ ಅವ್ರಿಗೆ. ಅಷ್ಟಿದ್ರೂ ಕೂಡ ಇವ್ರು ನೋಟಿಫೈ ಮಾಡಿದ್ದಾರೆ ಅಂದ್ರೆ ಎಷ್ಟು ದುರಹಂಕಾರ ಇರಬೇಕು. ಇಂಥದಕ್ಕೆ ಯಾವುದೇ ಕಾರಣಕ್ಕೂ ನಾವು ಮುಲಾಜ್ ಕೊಡಬಾರ್ದು. ನಾವೆಲ್ಲ ಮುಂದಿರ್ತೀರಿ, ಏನೇ ಆದ್ರೂ ಕೂಡ ನಾವು ಬಿಡಲ್ಲ ಇದನ್ನ. ಈ ಒಂದು ಆಸ್ತಿಯನ್ನ ನಿಮ್ಗೆ ಉಳಿಸಿ ಕೊಟ್ಟೇ ಕೊಡ್ತೀವಿ, ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದು ನಿಮ್ಮ ಆಸ್ತಿ, ಇದು ನಿಮ್ಮನೆ. ಈ ಪಕ್ಷಿಗಳು ಗೂಡು ಕಟ್ಕೊಂತ ನಿಮ್ಮ ಅಲ್ವಾ? ಪಕ್ಷಿಗಳು ಗೂಡು ಕಟ್ಕೊಳಲ್ಲ, ಪ್ರಕೃತಿನೇ ಅದು. ಕಟ್ಟೋದಕ್ಕೆ ಪ್ರಕೃತಿಯಿಂದಾನೇ ಅವರು ಪರ್ಮಿಷನ್ ತಗೊಂಡಿದ್ದಾರೆ. ನೀವು ಪ್ರಕೃತಿಯಿಂದ ಪರ್ಮಿಷನ್ ಅಲ್ಲ, ಸರ್ಕಾರದಿಂದ ಪರ್ಮಿಷನ್ ತಗೊಂಡಿದ್ದಾರೆ.
ಹೌದು.
ಸರ್ಕಾರದಿಂದ ಆದೇಶಗಳಾಗಿದೆ. ಇಷ್ಟಿದ್ರು ನಿಮ್ಮ ಮೇಲೆ ಪ್ರತಿ ತಿಂಗಳು ಬಸ್ ಹತ್ಕೊಂಡು ಹೋಗ್ಬೇಕು. ಎಲ್ಲಿ ವಕ್ಫ್ ಬೋರ್ಡ್ ಆಫೀಸ್ ಹತ್ರ ನಿಂತ್ಕೊಬೇಕು. ಅವನು ಯಾವನ ಹೇಳ್ತಾನಂತೆ, ನೀನ್ ಬಂದಿಲ್ಲ ಅಂದ್ರೆ ಮಾರನೇ ದಿನನೇ ಡೆಮಾಲಿಷನ್ ಅಂತ. ಎಷ್ಟು ದುರಹಂಕಾರ ಇರ್ಬೇಕು ಇವ್ರಿಗೆಲ್ಲ.
ನಾವೆಲ್ಲ ಕೊಟ್ಬಿಟ್ಟಿದೀವಿ, ನೀವೇನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾರೆ.
ಊನಮ್ಮ ಪಾಕಿಸ್ತಾನ ಕೊಟ್ಬಿಟ್ಟಿದ್ದೀರಲ್ಲ ಒಂದ್ಸರಿ, ಪಾಕಿಸ್ತಾನ ಒಂದ್ ಕೊಟ್ಟಿದ್ದೀರಲ್ಲ ಅಮ್ಮ, ರವಿಯಣ್ಣ ಹೇಳ್ತಾರೆ ಯಾವಾಗ ಗೊತ್ತಲ್ಲ, ಒಂದ್ಸರಿ ಕೊಟ್ಬಿಟ್ಟಿದ್ರಿ, ಪಾಕಿಸ್ತಾನ ಕೊಟ್ಟಿದ್ರಿ, ಸಾಲಲ್ಲ ಅಂದ್ರು. Waqf board no Waqf board.
ದಯವಿಟ್ಟು ನಮ್ಮ KARNATAKAದಲ್ಲಿ ಅದು ಮಾಡ್ಕೊಟ್ಬಿಡಿ ಸರ್.
ಸಿದ್ದರಾಮಯ್ಯನವ್ರ ತಲೆ ಬರ್ಬೇಕಲ್ಲ, ಅದು ತಲೆಗೆ ಬರ್ಲಿಲ್ಲ ಅವರು. ಸಿದ್ದರಾಮಯ್ಯಗೆ ಅವ್ರ ತಲೆ ಬರಲಿಲ್ಲ, ಅವ್ರು ಬರೋದೆಲ್ಲ ಓಟೆ, vote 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 vote, ಅಷ್ಟು ಬಿಟ್ರೆ ಏನೂ ಇಲ್ಲ. ಅದಕ್ಕೆ ನಾವು ಇದನ್ನೆಲ್ಲಾನು ಕೂಡ 9ನೇ ತಾರೀಕು ಅಧಿವೇಶನದಲ್ಲಿ ರವಿ ಅವರೇ, ನಮ್ಮ ಇಬ್ಬರು ರವಿ ಅವರು ಇದ್ದಾರೆ, ಅವರು ಕೂಡ ವಿಧಾನ ಪರಿಷತ್ತಲ್ಲಿ ರೈಸ್ ಮಾಡ್ತಾರೆ. ನಾನು ವಿರೋಧ ಪಕ್ಷದ ನಾಯಕನಾಗಿ ವಿಧಾನಸಭೆಯಲ್ಲೂ ರೈಸ್ ಮಾಡ್ತೀನಿ. ಅವತ್ತು ನನಗೋಸ್ಕರ ಬೇಡ, ನನಗೋಸ್ಕರ ಬೇಡ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ಮನೆಯಲ್ಲಿರೋ ಸಣ್ಣ ಪುಟ್ಟ ಮಕ್ಕಳಿಗೋಸ್ಕರ. ಯಾಕಂದ್ರೆ ಮಕ್ಕಳೆಲ್ಲ ಹೋಗ್ತಾರೆ, ಅವ್ರಿಗೋಸ್ಕರ ನೀವು ಒಂದು ರೋಡಲ್ಲಿ ಎಲ್ಲಾದ್ರೂ ಒಂದು ರೋಡಲ್ಲಿ ನಮ್ಮ ಕೇಳಿ, ನಮ್ಮ ನಾಗೇಂದ್ರ ಇಲ್ಲೇ ಇರ್ತಾರೆ, ನಮ್ಮ ಇವರೆಲ್ಲ ಲೀಡರ್ಸ್ ಎಲ್ಲ, ಮೇಡಮ್ ಅವರೆಲ್ಲ ಇರ್ತಾರೆ. ಒಂದು ರೋಡಲ್ಲಿ ಬಂದು ನಿಂತ್ಕೊಂಡು ಸಾಕು, 4 ಬಾರಿ ಧಿಕ್ಕಾರ ಕೂಗಿ ಉಳಿಸಿ ಅಂತ ಆಸ್ತೀನಿ. ಯಾರಿಗೂ ಧಿಕ್ಕಾರ ಬೇರೆ ಕೂಗಕ್ಕೆ ಹೋಗ್ತೀರೋ ಪರವಾಗಿಲ್ಲ, ನಮ್ಮ ಮಕ್ಕಳನ್ನ ಉಳಿಸಿ, ನಮ್ಮ ಮನೆಯನ್ನ ಉಳಿಸಿ ಅಂತ ನೀವು ಯಾವ್ದಾದ್ರು ಒಂದು ರಸ್ತೆಯಲ್ಲಿ ಬಂದು ಧಿಕ್ಕಾರ ಕೂಗಿ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ, ನಿಮ್ಮೆಲ್ಲ ಹುಡುಗರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ಳಿ, ಅಷ್ಟೇ ಸಾಕು. ನಾನು ಅಷ್ಟು ಧೈರ್ಯ, ನೀವು ಅಷ್ಟು ಧೈರ್ಯ ಕೊಟ್ರೆ ನಾನು ಇನ್ನೊಂದು ಅರ್ಧ ಗಂಟೆ ಕೂಗ್ತೀನಿ.
ಖಂಡಿತವಾಗ್ಲೂ ಕೊಡ್ತೀವಿ ಅಣ್ಣ, ನಾವೆಲ್ಲ ಖಂಡಿತವಾಗ್ಲೂ ಕೊಡ್ತೀವಿ.
ವಿಧಾನಸಭೆಯಲ್ಲಿ ನಾನು ಅರ್ಧ ಗಂಟೆ ಕೂಗ್ಬೇಕು ಅಂತ ಇದ್ದೀನಿ. ನೀವು ಕೂಗಿದ್ರೆ 2 ಅವರ್ ಕೂಗ್ತೀನಿ ನಾನು, 2 ಅವರ್ ಕೂಗ್ತೀನಿ. 2 ಅವರ್ ಕೂಗಿ ಸರ್ಕಾರಕ್ಕೆ ಎದೆ ಮೇಲೆ ಹೊಡಿಬೇಕಲ್ಲ, ಸರ್ಕಾರದ ಎದೆ ಮೇಲೆ ಹೊಡೆದ್ರೇನೆ ಅವ್ರಿಗೆ ಎದೋಡೋದು. ನಿದ್ದೆ ಮಾಡ್ತಾ ಇದ್ದಾರೆ, ಆ ಹೊಡೆದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೀನಿ. ಇನ್ಯಾವುದೇ ಕಾರಣಕ್ಕೂ ಇಲ್ಲಿ ಹೆಜ್ಜೆ ಇಕ್ಬಾರ್ದು. ಅವ್ರು ತಪ್ಪಾಯ್ತು ಅಂತ ಕೇಳ್ಬೇಕು ಅವ್ರು. ಮತ್ತೆ ಈ ಜಮೀನುಗಳನ್ನ ಡಿಲೀಟ್ ಮಾಡ್ಬೇಕು ಅವ್ರು. ಸುಮ್ಮನೆ ಹಂಗೆ ಅಲ್ಲ, ಡಿಲೀಟ್ ಮಾಡ್ಬೇಕು. ಆ ಒಂದು ಪಾಣಿನಲ್ಲಿ ಅವರು ಈ ಹೆಸರನ್ನ ತೆಗಿಬೇಕು. ಕೊಟ್ಟಿದ್ದೀನಿ ಅಲ್ಲ, ನಾನು ಬಿಟ್ಕೊಟ್ಟಿದ್ದೀನಿ ಅಂತ ಬಿಟ್ಕೊಡಕ್ ನೀನ್ ಯಾವನೆಯ, ಬಿಟ್ಕೊಡಕ್ ನೀನ್ ಯಾವನು, ಬಿಟ್ಕೊಟ್ಟಿ ಅಲ್ಲ, ಡಿಲೀಟ್ ಆಗ್ಬೇಕಷ್ಟೇ. ನಮ್ದು ಸರ್ಕಾರನೇ ಡಿಲೀಟ್ ಮಾಡ್ಬೇಕು.
ಸರಿ,
ಈ ಎಲ್ಲ ಆಸ್ತಿಗಳು ಕೂಡ ಅವರವರ ಹೆಸರಿಗೆ ಸೇರ್ಬೇಕು.
30 ವರ್ಷ ಗುತ್ತಿಗೆ ತಗೊಳ್ಳಿ ಅಂತಾರೆ ಸರ್.
ಇನ್ನೇನು 30 ವರ್ಷ ಏನಿಲ್ಲ ಅಪ್ಪಂದ ಆಸ್ತಿ ಗುತ್ತಿಗೆ ತಗೊಳಕ್ ಯಾರು ಒಪ್ಕೊಂಬಾರ್ದು.
30 ವರ್ಷ ನಾವೇ ಗುತ್ತಿಗೆ ತಗೋಬೇಕಂತ ಬಾಡಿಗೆ ಕಟ್ಬೇಕಂತೆ ನಾವು ಅವ್ರಿಗೆ.
ಇದು ನಿಮ್ಮ ಆಸ್ತಿ. ಸರ್ಕಾರದ ಆದೇಶ ಏನಿದೆ ಗೊತ್ತಾ?
ವಿಕಾಸದಲ್ಲಿ ಹೇಳ್ತಾರಣ್ಣ, 30 ವರ್ಷ ಲೀಸ್ ಮಾಡ್ಕೊಡ್ತೀನಿ ನಿಮ್ಗೆ ಅಂತಾರೆ.
ಸರ್ಕಾರದ ಆದೇಶ 12 ವರ್ಷ ಯಾರು ವಾಸ ಆಗಿರ್ತಾರೋ ಅವ್ರದೇ ಜಮೀನು ಅಂತ ಸರ್ಕಾರದ ಕೋರ್ಟ್ ಆರ್ಡರ್ ಇದೆ. ಕೋರ್ಟ್ ಆರ್ಡರ್ ಇದೆ, 12 ವರ್ಷ ಯಾರಿದ್ದಾರೋ ಅವ್ರದ್ದು ಅಂತ. ಈ ಮನಮೋಹನ್ ಸಿಂಗ್ ಅಂತ, ಮೋಹನ್ ಸಿಂಗ್ ಅಂತ ಒಬ್ಬರು ಪ್ರಧಾನಮಂತ್ರಿ ಇದ್ರು. ಅವರು 2013ರಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ, ಹಿಂದೂಗಳಿಗೆ ಮಾಡಿಲ್ಲ, ಕ್ರಿಶ್ಚಿಯನ್ ಅವ್ರು ಮಾಡಿಲ್ಲ, ಬೌದ್ಧರಿಗೆ ಮಾಡಿಲ್ಲ, ಪಾರ್ಸಿಗಳು ಮಾಡಿಲ್ಲ, ಇವ್ರಿಗೆ ಮಾತ್ರ ಒಂದು ಮಾಡ್ಕೊಟ್ಬಿಟ್ಟು ಹೋಗ್ಬಿಟ್ಟು, ಏನಂದ್ರೆ ಹಿಂದೆ ಏನೇನಿದ್ರು ಕೂಡ ಇವ್ರಿಗೆ ಅಂತ ಹೇಳಿ ಬರ್ದು ಕೊಟ್ಬಿಟ್ಟು ಹೋಗ್ಬಿಟ್ಟು. ನಮ್ಮ ದೇಶದಲ್ಲಿ ಮಿಲಿಟರಿಗೆ ಆಸ್ತಿ ಇಲ್ಲ, ರೈಲ್ವೇಸ್ಗಿಲ್ಲ. ಇವ್ರು ಬರ್ದಿರೋ ಆಸ್ತಿಗಳು ನೋಡ್ಬಿಟ್ರೆ ಕಾನೂನು ಏನ್ ಮಾಡೋರು ಅಂದ್ರೆ, ಇವ್ರು ಹೋಗಿ ಎಲ್ಲಿ ಅಜ್ಜೆ ಇಟ್ಬಿಟ್ಟು ಕೂಗಿದ್ರೆ ಅದು ಅವ್ರ ಜಮೀನಂತ. ಈಗ ನಾವು ಹೋಗ್ಬಿಟ್ಟು ಸಿ.ಟಿ. ರವಿ ಹೋಗ್ಬಿಟ್ಟು ಜೈ ಶ್ರೀರಾಮ್ ಅಂತಾರಲ್ಲ, ಯಾವಾಗ ಸಿ.ಟಿ. ರವಿ ನೋಡಿದ್ದೀರಾ? ಅಂತಾರಲ್ಲ ಜೈ ಶ್ರೀರಾಮ್ ಅಂತ. ನಮ್ಮ ರವಿ ದಲಿತ ನಾಯಕರು ಅವರು ಹೇಳ್ತಾರೆ ಜೈ ಶ್ರೀರಾಮ್ ಅಂತ. ಅಲ್ಲಿ ಹೋಗಂದ್ರೆ ನಿಮ್ಗೆ ಏನಿಲ್ಲ, ಹೋಗಯ್ಯ ಶ್ರೀರಾಮ್ ಅಂತ. ಇವ್ರಿಗೆ ಹಂಗಿಲ್ಲ, ಇವ್ರು ಏನಾರು ಹೇಳಿದ್ರೆ ಅದು ಜಮೀನು ಅವ್ರು ಅರ್ಜಿ ಕೊಟ್ರೆ, ಇವರು ನಮ್ದು ಇದು ಅಂತ ಅರ್ಜಿ ಕೊಟ್ರೆ ಅವ್ರಿಗೆ ಅಂತ ಬರಿಬೇಕು ಅಂತ ಒಂದು ಆದೇಶ ಮಾಡ್ಕೊಟ್ಟವ್ರೆ 2013ರಲ್ಲಿ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ದಾಗ ಕೊಟ್ಟು ದೆಹಲಿಯಲ್ಲಿ ಒಂದೇ ದಿನ ಸುಮಾರು 1 ಲಕ್ಷ ಕೋಟಿ ಬೆಲೆ ಬಾಳುವಂತ ಆಸ್ತಿ, ಕರೋಲ್ ಬಾಗ್ ಅಂತ ಎಲ್ಲ ಇದೆ, ಅದೆಲ್ಲ ಅವ್ರು ಬರ್ದು ಕೊಟ್ಬಿಟ್ಟು ಹೊರಟೋಗ್ಬಿಟ್ರು. ಅವಾಗ ದೇಶದಲ್ಲೇ ಒಂದು ಕಾನೂನು ಮಾಡ್ಕೊಟ್ರು. ಅದರಿಂದ ಇವ್ರು ಆಟ ಆಡ್ತಾವ್ರೆ. ಆ ಕಾನೂನನ್ನ ಈಗ ಅಮ್ಮ ಮಾತೆಯವರು ಹೇಳಿದ್ರು, ಆ ಕಾನೂನು ಐತಲ್ಲ ಅದನ್ನ ಮೋದಿಯವರು ವಜಾ ಮಾಡ್ಬೇಕು ಅಷ್ಟು. ವಜಾ ಮಾಡಿದ್ರೇನೆ ನಮಗೆ ಅಧಿಕಾರ ಸಿಗುತ್ತೆ. ನಮಗಲ್ಲ, ಇಡೀ KARNATAKA ಕ್ಕೆ ಸಿಗ್ತೈತೆ, mysuru ಗಲ್ಲ, ಇಡೀ KARNATAKA ಸಿಗ್ತೈತೆ, ಇಡೀ ದೇಶಕ್ಕೆ ಸಿಗುತ್ತೆ, ಇಡೀ ದೇಶಕ್ಕೆ ಸಿಗುತ್ತೆ. ಇವಾಗ ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ ನೋಡ್ತಾ ಇದ್ದೀರಾ? ಬಾಂಗ್ಲಾದೇಶದಲ್ಲಿ ನಾವು 40 ವರ್ಷ ಇದ್ದೀರಿ ಅಂತ ಫೈಟ್ ಮಾಡ್ತಾ ಇದ್ದೀವಿ. ಅಲ್ಲಿರೋರು ಸಾವಿರಾರು ವರ್ಷ, 2000 ವರ್ಷದಿಂದ ಅಲ್ಲಿದ್ದಾರೆ, 2000 3000 ವರ್ಷದಿಂದ ಇದ್ದಾರೆ. ಅವ್ರಿಗೆ ಎತ್ತಂಡಿ ಇಸ್ಕಾನನ್ನ ಓಡಿಸ್ತಾ ಇದ್ದಾರೆ, ಅನ್ನ ಹಾಕ್ತಾ ಇದ್ರು ಅವರು ಮಕ್ಕಳಿಗೆ. ಹಿಂದೂ ಮುಸ್ಲಿಂ ಅಂತ ನೋಡಿಲ್ಲ ಅವರು, ಎಲ್ಲ ಮಕ್ಕಳಿಗೂ ಅನ್ನ ಹಾಕ್ತಾ ಇದ್ರು. ಅವ್ರಿಗೆ ಓಡಿಸುವಂತ ಪರಿಸ್ಥಿತಿ ತಂದಿದ್ದಾರೆ. ಇಲ್ಲಿ ನೋಡಿದ್ರೆ ನಮಗೆ ಓಡಿಸುವಂತ ಪರಿಸ್ಥಿತಿ ಕ್ರಿಯೇಟ್ ಮಾಡ್ತಾವ್ರೆ. ಅದಕ್ಕೆ ನಾವೆಲ್ಲ ಒಟ್ಟಾಗಿ ನಾವು ಬಂದಿದ್ದೀರಿ ಇವತ್ತು, ನಿಮ್ ಪರವಾಗಿರ್ತೀರಿ, ಯಾವುದೇ ಕಾರಣಕ್ಕೂ ಭಯ ಬೀಳ್ಬೇಡಿ, ನಾವು ನಿಮ್ ಜೊತೆ ಇದ್ದೀರಿ ಅಂತ ಸಂದೇಶ ಕೊಡಕ್ ಬಂದಿದ್ದೀರಿ. ಮತ್ತು ಈ ಆಸ್ತಿಯನ್ನ 100ಕ್ಕೆ 100% ಉಳಿಸ್ತೀರಿ. ಆ ಒಂದು ಹೋರಾಟವನ್ನ ನಾವು ವಿಧಾನಸಭೆಯಲ್ಲಿ ನಾವು ಮಾಡೋರಿದ್ದೀರಿ. ನೀವೆಲ್ಲ ಬೆಂಬಲ ಕೊಡಬೇಕು, ಬೆಂಬಲ ಕೊಡಿ. ಅವತ್ತು 9ನೇ ತಾರೀಕು ನೀವೆಲ್ಲರೂ ಕೂಡ ಬೆಂಬಲ ಕೊಡಿ. ನಾವು ದೊಡ್ಡ ಹೋರಾಟವನ್ನ ವಿಧಾನಸಭೆಯಲ್ಲಿ ಒಂದಿನ ಮಾಡಲ್ಲ. ನೀವು ಬೆಂಬಲ ಕೊಟ್ರೆ ಒಂದು ಫುಲ್ ಡೇ ಮಾಡ್ತೀರಿ, ಇನ್ನೂ ಬೆಂಬಲ ಕೊಟ್ರೆ 2 ದಿನನೂ ಕೂಡ ಹೋರಾಟವನ್ನ ಮಾಡ್ತೀವಿ. ನೀವೆಲ್ಲರೂ ಕೂಡ ಅದಕ್ಕೆ ಭಾಗಿಯಾಗಬೇಕು. ನಾವು ನಿಮ್ ಜೊತೆ ಇದ್ದೀರಿ, ನಿಮ್ಮ ಆಸ್ತಿಯನ್ನು ಉಳಿಸ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭ.
ಅವಕಾಶ ಕೊಡ್ಬೇಕಾ? ಕಂಡರ ಆಸ್ತಿ ಎಲ್ಲ ನಂದು ಅನ್ನಕ್ಕಾಗತ್ತಾ? ಈಗ ಇವರು ನೀವು 50 ವರ್ಷದಿಂದ ಮನೆ ಕಟ್ಟಿದ್ದೀರಿ, ಅದನ್ನು ವಕ್ಫ್ ಬೋರ್ಡ್ ಅಂತಂದ್ರೆ ಬಿಡಕ್ಕಾಗತ್ತಾ? ರಾಮನ ದೇವಸ್ಥಾನ ಬಿಡಕ್ಕಾಗತ್ತಾ? ಬಸವಣ್ಣನವರ ಮಠ ನಮ್ದು ಅಂದ್ರೆ ಬಿಡಕ್ಕಾಗತ್ತೆ ಅಂದ್ರೆ ಬಿಟ್ರೆ ಬದುಕಿದ್ದು ಬದುಕಿದ್ದು ಬಿಡ್ಬೇಕಾ? ಅದಕ್ಕಾಗಿ ಯಾರು ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀವಿ, ನಿಮ್ಮ ತವರು ಜಿಲ್ಲೆ, ಮುಖ್ಯಮಂತ್ರಿಗಳ ತವರು ಜಿಲ್ಲೆ, ಅವರು ಚುನಾವಣೆ ಮುಂಚೆ ಹೇಳಿದ್ರು, ಯಾವುದೇ ನೋಟಿಸ್ ಕೊಟ್ಟಿದ್ರು ವಾಪಸ್ ತಗೋತೀವಿ, ಯಾವುದೇ ಪಾಣಿ ಎಂಟ್ರಿ ಮಾಡಕ್ ಬಿಡಲ್ಲ ಅಂತ ಹೇಳಿ. ಮೈಸೂರಿನಲ್ಲೇನೆ 3.5 ಎಕರೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು 13 ಎಕರೆ ಬೇಲಿ ಹಾಕೊಳ್ತಾರೆ. ಎಷ್ಟು? 17 ಎಕರೆ ಬೇಲಿ ಹಾಕೊಳ್ತಾರೆ. ಎಲ್ಲಿ ಮಂಜೂರಾಗಿಲ್ಲ. ಎಲ್ಲಿದೆ ಮುಖ್ಯಮಂತ್ರಿಗಳೇ ಕಾನೂನು? ಎಲ್ಲಿದೆ ಇಲ್ಲಿ? ಎಲ್ಲಿದೆ ಸಂವಿಧಾನ? ಇಲ್ಲಿ ಸಂವಿಧಾನವೂ ಇಲ್ಲ, ಕಾನೂನು ಇಲ್ಲ. ಇಲ್ಲಿ 50-60 ವರ್ಷ ಇರೋ ಮನೆ ಕಟ್ಟಿರೋರ್ನ ಮನೆಗೆಲ್ಲ ನೋಟಿಸ್ ಕೊಡ್ತಾರೆ. ಅಲ್ಲಿ ಬರ್ದೇ ಇದ್ರೆ ಎಂತದು ವಕ್ಫ್ ಬೋರ್ಡ್ ಮಾಡ್ಕೊಂಡು ಲೀಸು, ಯಾವನಪ್ಪನ ಆಸ್ತಿ ಅಂತ ಅವ್ರ ಹತ್ರ ಲೀಸ್ ತಗೋಬೇಕು.
30 ವರ್ಷ ಲೀಸ್ಗೆ ಹಾಕಬೇಕಂತೆ, ನಾವು ತಿಂಗಳ ತಿಂಗಳ ಅವ್ರಿಗೆ ಬಾಡಿಗೆ ಕಟ್ಟಬೇಕು.
ಅದೇ ಹೇಳಿದಲ್ಲ, ಯಾರಪ್ಪನ ಆಸ್ತಿ ಅಂತ ಅವ್ರಿಗೆ ದುಡ್ಡು ಕೊಡ್ಬೇಕು ನಾವು. ಯಾರು ಹೆದರ್ಬೇಕಾಗ್ತಿಲ್ಲ. ನಿಮ್ಮ ನೆರವಿಗೆ ಭಾರತೀಯ ಜನತಾ ಪಾರ್ಟಿ ಇದೆ. ಅದಕ್ಕಾಗಿ ನಾವೆಲ್ಲರೂ ಬಂದಿದ್ದೀವಿ. ಧೈರ್ಯವಾಗಿರಿ, ನಿಮ್ಮ ಪರವಾಗಿ ಹೋರಾಟ ಮಾಡ್ತೀವಿ. ನರೇಂದ್ರ ಮೋದಿ ಅವರು ನಿರ್ಣಯ ಮಾಡಿದ್ದಾರೆ, ಈ ಅನ್ಯಾಯದ ಕಾಯ್ದೆ ರದ್ದಾಗುವವರೆಗೂ ನಾವು ನಿಮ್ ಜೊತೆಗಿದ್ದು ಹೋರಾಟ ಮಾಡ್ತೀವಿ. ಒಳ್ಳೇದಾಗ್ಲಿ ಎಲ್ರಿಗೂ.
ನಾಯಕರು ಈ ಜಾಗದಲ್ಲಿ ತೊಂದರೆ ಆಗ್ತಿದೆ, ನಿಮ್ಮೆಲ್ರಿಗೂ 101 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳಿದುಕೊಂಡು ಇವತ್ತು ಇಡೀ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲಾ ನಾಯಕರು, ಶಾಸಕರು ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಇವತ್ತು ನಿಮ್ಮ ಹತ್ರ ಬಂದಿದ್ದಾರೆ. ಬಂಧುಗಳೇ, ಈಗಾಗಲೇ ಹೇಳಿದ್ದಾರೆ, ಯಾವ ಕಾರಣಕ್ಕೂ ಹೆದರ್ಬೇಕಾಗಿಲ್ಲ. ನಿಮ್ಮಿಂದ ಅಪೇಕ್ಷೆ ಇರೋದು ಒಂದೇ, ಏನ್ ಹೇಳಿದ್ರು? 9ನೇ ತಾರೀಕು ಏನ್ ಮಾಡ್ಬೇಕು? ಎಷ್ಟೊತ್ತು? ಆ 1 ಗಂಟೆ ಕಾಲ ಮಾಡಿದ್ರೆ ಸಾಕು, ಅರ್ಧ ಗಂಟೆ ಕಾಲ 1 ಗಂಟೆ ಕಾಲ ಮಾಡಿದ್ರೆ ಸಾಕು. ಮಿಕ್ಕಿದೆಲ್ಲವನ್ನ ಬಗೆಹರಿಸ್ತೀವಿ. ಸಿ.ಟಿ. ರವಿ ಅವರು ಈಗಾಗಲೇ ನಮ್ಮ ನಾಯಕರು ಹೇಳಿದ್ದಾರೆ, ಯಾವ ಕಾರಣಕ್ಕೂ ಬೇರೆ ಮುಂದಿನ ತಿಂಗಳಿಂದ ಬಸ್ ಮಾಡ್ಕೊಂಡು ಹೋಗುವ ಅವಶ್ಯಕತೆ ಇಲ್ಲ. ಇದನ್ನ ಹೇಳ್ಬಿಟ್ಟಿದ್ದಾರೆ. ನಾವು ನಿಮ್ ಜೊತೆಗೆ ಇರ್ತೀವಿ, ನಿಮ್ಮ ಮನೆಗಳನ್ನು ಉಳಿಸ್ಕೊಡ್ತೀವಿ ಅಂತ ನಮ್ಮ ತಂಡ ಹೇಳಿದೆ. ಹಾಗಾಗಿ ಬಂದಿರುವ ಎಲ್ಲ ನಾಯಕರಿಗೆ ಹೃತ್ಪೂರ್ವಕವಾದಂತ ಕೃತಜ್ಞತೆಯನ್ನು ನಿಮ್ಮ ಪರವಾಗಿ ನಾನೇ ಸಲ್ಲಿಸ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.